5 ನಿಮಿಷ ಮಾತಾಡ್ತೀನಿ, ಜಾಸ್ತಿ ಮಾತಾಡಲ್ಲ, ಆಯ್ತಾ? ಸೊ ಎಲ್ಲರೂ ಇನ್ನೊಂದ್ಸಲಿ ಹೊಸದಾಗಿ ಜೋರಾದ ಚಪ್ಪಾಳೆ.
ನನಗೆ ಅಪ್ಪ ಅಂದ್ರೆ ಬಹಳ ಇಷ್ಟ. Thank you ಪಪ್ಪ, ನನಗೆ ಈ ಭೂಮಿ ಮೇಲೆ ತಂದಿರೋದಕ್ಕೆ.
ಏನಪ್ಪ, ಇವತ್ತು ಅದಿತಿ ಮೇಡಮ್ ಅವ್ರು ನಿಮ್ಗೆ ಅಮೌಂಟ್ ಎಲ್ಲ ಕೊಟ್ರು,
ತುಂಬಾನೇ ಖುಷಿ ಆಯ್ತು. ನಮ್ಮ ಅಪ್ಪ ಅಮ್ಮ ನನಗೆ ಸ್ಫೂರ್ತಿ.
ನಾನು ನಮ್ಮ ದೇವನಗರಿ ದಾವಣಗೆರೆ ಹುಡುಗಿ, ಹುಡುಗಿ ಅಲ್ಲ, ಇವಾಗ ದೊಡ್ಡವಳಾಗ್ಬಿಡ್ತೀನಿ, ಆಂಟಿ ಆಗ್ಬಿಡ್ತೀನಿ ಅಂತ ಹೇಳೋದಕ್ಕೆ ಬಹಳ ಬಹಳ ಖುಷಿ ಆಗುತ್ತೆ. ಎಲ್ಲರೂ ಖುಷಿಯಾಗಿರೋಣ, ಖುಷಿಯಾಗಿ ಬರೋಣ.
ಹಲೋ ಗೈಸ್, ನಮಸ್ತೆ. Welcome back to my channel Spoorthi Shine. ಎಲ್ಲರೂ ಹೇಗಿದ್ದೀರಾ ಗೈಸ್? ನಾವು ಇವತ್ತು ನಮ್ಮ ದಾವಣಗೆರೆ ರೇಣುಕಾ ಮಂದಿರಕ್ಕೆ ಬಂದಿದ್ದೀವಿ. ಇಲ್ಲಿ ಮಾದಕ ದ್ರವ್ಯ 2025 ಇವತ್ತು ಪೊಲೀಸ್ ಚೆನ್ನಾಗಿ ಮಾಡಿದ್ರಪ್ಪಿ ಡ್ಯಾನ್ಸ್ ಎಲ್ಲನೂ.
ನನಗೊಂದು ಇದು ಹೇಳಕ್ಕ ಮಾಡಿದೆ ಅಂತ ಹೇಳಿ ಶಿವು ಅಂತ.
ಏನಪ್ಪಿ ಗೈಸ್, ನಮ್ಮ ಶಿವು ಅಂತೇಳಿ ಎಷ್ಟು ಚೆನ್ನಾಗಿ ರೋಡ್ ಶೋ ಕೊಟ್ಟರು ಇವತ್ತಿನ ದಿನ, ತುಂಬ ಚೆನ್ನಾಗಿತ್ತು. ಯಾಕೆಂದ್ರೆ ಇವತ್ತಿಂದು ಏನಪ್ಪ ಏನಾದ್ರು ನಿಮ್ಮ ಇವತ್ತು ಮಾದಕ ದ್ರವ್ಯ ವಿರೋಧಿ ಬಗ್ಗೆ ಒಂದು ಶೋ ಮಾಡಿದ್ರಲ್ಲ,
ಅದೆಲ್ಲ ಎಲ್ಲರೂ ಸೇವನೆ ಮಾಡ್ತಾರೆ, ಅದನ್ನ ಪೊಲೀಸವರು ಖಂಡಿಸ್ಬೇಕಂತ ಹೇಳ್ಬಿಟ್ಟು ಇವತ್ತೊಂದು ದೊಡ್ಡದಾಗಿ ಫಂಕ್ಷನ್ ಮಾಡಿದ್ದಾರೆ. ಎಲ್ರಿಗೂ ಒಳ್ಳೇದಾಗಲಿ. Thank you.
thanks Okay Appi. Road show ಕೊಟ್ಟರು ಹುಡುಗರೆಲ್ಲ ತುಂಬ ಚೆನ್ನಾಗಿ ಮಾಡಿದ್ರು. ಇವತ್ತು ಏನು ಗೊತ್ತಾ, ನಮ್ಮ ದಾವಣಗೆರೆ ಕರ್ನಾಟಕ ಪೊಲೀಸ್ ದಾವಣಗೆರೆ ಜಿಲ್ಲಾ ಪೊಲೀಸ್ ವತಿಯಿಂದ ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ವಿರೋಧಿ ದಿನಾಚರಣೆ 2025 ಹಮ್ಮಿಕೊಂಡಿದ್ರು ಇವತ್ತಿನ ದಿನ. ನಮ್ಮ ದಾವಣಗೆರೆ ಸ್ಟೂಡೆಂಟ್ಸ್ ಎಲ್ಲ ಸ್ಕೂಲ್ ಮಕ್ಕಳನ್ನು ಸಹ ಇಲ್ಲಿ ಕರೆಸಿದ್ರು. ಹಂಗೆ ಇನ್ನೊಂದು ಹೇಳ್ಬೇಕಂತಂದ್ರೆ ಮುಖ್ಯ ಅತಿಥಿಯಾಗಿ ನಮ್ಮ ಅದಿತಿ ಮೇಡಮ್ ಅವ್ರು ಬಂದಿದ್ರು. ಅವ್ರಂತೂ ತುಂಬಾ ಅದರಿಂದ ನೋಡಿದ್ದು ತುಂಬಾ ಖುಷಿ ಆಯ್ತು. ಎಲ್ಲರ ಜೊತೆ ಎಷ್ಟು ಚೆನ್ನಾಗಿ ಮಾತಾಡಿದ್ರು, ಮತ್ತೆ ಅವರು ಮೋಟಿವೇಶನ್ ಸ್ಪೀಚ್ ಎಲ್ಲ ಹೇಳಿದ್ರು ಮಕ್ಕಳಿಗೆ, ತುಂಬಾ ಚೆನ್ನಾಗಿತ್ತು. ನಿಮ್ಗಂತೂ ಖಂಡಿತವಾಗಿ ಇವತ್ತಿನ ದಿನ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೊಳ್ತೀನಿ ಗೈಸ್.
ಗೈಸ್, ಇವತ್ತು ನಮ್ಮ ದಾವಣಗೆರೆಯಲ್ಲಿ ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ವಿರೋಧಿ ದಿನಾಚರಣೆಯನ್ನ ಮಾಡಿದ್ರು. ಹೈಸ್ಕೂಲ್ ಫೀಲ್ಡ್ ಇಂದ ರೇಣುಕಾ ಮಂದಿರವರೆಗೂ ಕಾಲ್ನಡಿಗೆ ಜಾಥಾ ಇತ್ತು. ಇತ್ತೀಚಿನ ದಿನಗಳಲ್ಲಿ ಜನರು ಸಾಮಾನ್ಯವಾಗಿ ಅನೇಕ ದುರಭ್ಯಾಸಗಳನ್ನ ಬೆಳೆಸ್ಕೊಂಡಿದ್ದಾರೆ. ಕೆಲವು ಸಾಮಾನ್ಯವಾಗಿರ್ಬೋದು, ಇನ್ನು ಕೆಲವು ತೀವ್ರವಾಗಿರಬಹುದು. ಅಂದ್ರೆ ಕಾಫಿ, ಟೀ, ಹೊಗೆಸೊಪ್ಪು, ಅಫೀಮು, ಗಾಂಜಾ ಈ ಥರ ಎಲ್ಲ ಮಾದಕ ವಸ್ತುಗಳ ಸೇವನೆ ಸಾಮಾನ್ಯವಾಗಿ ಪ್ರಪಂಚದಾದ್ಯಂತ ಕಂಡುಬರುವಂತಹ ಒಂದು ದೊಡ್ಡ ಪಿಡುಗು ಅಂತಲೇ ಹೇಳ್ಬೋದು. ಗಂಡು ಹೆಣ್ಣು, ಬಡವ ಶ್ರೀಮಂತ ಅನ್ನುವಂಥ ಭೇದನೇ ಇಲ್ಲ, ಎಲ್ಲರೂ ಈ ಚಟಗಳಿಗೆ ದಾಸರಾಗ್ಬಿಟ್ಟಿದ್ದಾರೆ. ಹಾಗಾಗಿ ಇವತ್ತಿನ ದಿನ ನಮ್ಮ ದಾವಣಗೆರೆ ಯೂತ್ಸ್ ಎಲ್ಲ ಸೇರಿ ಜಿಲ್ಲಾ ಪೊಲೀಸ್ ಜೊತೆ ಕೈ ಜೋಡಿಸಿ ಅಂತಾರಾಷ್ಟ್ರೀಯ ಮಾದಕ ದ್ರವ್ಯ ವಿರೋಧಿ ದಿನಾಚರಣೆಯನ್ನು ಜನಜಾಗೃತಿಯನ್ನು ಮೂಡಿಸಿದ್ರು. ಇಂತಹ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಬೆಣ್ಣೆ ನಗರಿ ಬೆಡಗಿ ಅದಿತಿ ಪ್ರಭುದೇವ ಅವರು ಮುಖ್ಯ ಅತಿಥಿಯಾಗಿ ಬಂದಿದ್ರು. ತುಂಬಾ ಚೆನ್ನಾಗಿದ್ದು ಮೋಟಿವೇಶನ್ ಸ್ಪೀಚ್ ಎಲ್ಲ ಕೊಟ್ಟರು ಮಕ್ಕಳಿಗೆ. ಅಷ್ಟೇ ಅಲ್ಲ, ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂತಹ ಒಂದು ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಅದೇನು ಅಂತ ನಿಮಗೆ ಗೊತ್ತಾಗುತ್ತೆ. ಹಾಗೆ ಅರ್ಚನಾ ಅವರು ದಾವಣಗೆರೆ ವಿಶೇಷ ಚೇತನ, ಅವರೇ ವ್ಯಸನಗಳಿಗೆ ಜಾಗೃತಿನ ಮೂಡಿಸುವಂತ ಒಂದು ಹಾಡನ್ನು ರಚಿಸಿ ಅವರೇ ಹಾಡನ್ನು ಹಾಡಿದ್ರು. ತುಂಬಾ ಚೆನ್ನಾಗಿ ಹೇಳಿದ್ರು ಹಾಡು.
ವಿದ್ಯಾರ್ಥಿನಿ.
ಚಕ್ರವ್ಯೂಹವದು ಮನವಿದು ಸರ್ವಕ್ಕೂ ಅಡಿಪಾಯ, ಕೋಮಲ ಪುಷ್ಪವದು ಕಲುಷಿತಗೊಳಿಸಲು ನೀಯದನು ಬದುಕಿಗೆ ಅಪಾಯ. ಭೋಗದ ಭೂತದ ಆಟಕ್ಕೆ ನೀ ಸೋಲೊಪ್ಪಲೆ ಬೇಡ. ಎದುರಿಸು ಹೆದರಿಸು ಭೂತವನು ಹಿಂಜರಿಯಲೇ ಬೇಡ.
5 ನಿಮಿಷ ಮಾತಾಡ್ತೀನಿ, ಜಾಸ್ತಿ ಮಾತಾಡಲ್ಲ, ಆಯ್ತಾ? ಮಾತಾಡೋದ್ರ ಜೊತೆಗೆ ಇಲ್ಲಿ ಕೆಲವೊಂದು ಬಹುಮಾನಗಳನ್ನ ಕೂಡ ನಾನು ತಂದಿದ್ದೀನಿ. ಸೊ ಆ ಬಹುಮಾನಗಳು ನಿಮಗೆ ಸಿಗ್ಬೇಕು ಅಂದ್ರೆ ಒಂದು 5ರಿಂದ 10 ನಿಮಿಷ ಮೇಲಧಿಕಾರಿಗಳಿಗೆ, ಪೊಲೀಸ್ನವರಿಗೆ ರೀಚ್ ಆಗ್ಬೇಕು. ಇದೆಲ್ಲ ಮಾಹಿತಿ ತಿಳಿತಲ್ವಾ? ಇದನ್ನೆಲ್ಲ ಮರಿಬಾರ್ದು, ಆಯ್ತಾ? ಪುಸ್ತಕದಲ್ಲಿ ಓದಿರೋದು ಒಂದೆರಡು ಪಾಠ ಮರೆತರೂ ಪರವಾಗಿಲ್ಲ, ಇವೆಲ್ಲ ಲೈಫ್ ಲೆಸನ್ಸ್, ಜೀವನ ಪಾಠಗಳು, ಇವನ್ನ ಮರಿಬಾರ್ದು, ಓಕೆನಾ? ಯಾರೆಲ್ಲ ಒಬ್ಬ ಸಿನಿಮಾ ಆಕ್ಟರ್ ಅಥವಾ ಆಕ್ಟ್ರೆಸ್ ನ ನೋಡಿ ಸೂಪರ್ ಆಗಿದ್ದಾನೆ, ಸೂಪರ್ ಆಗಿದ್ದಾಳಪ್ಪ, I love you ಅಂತ ಹೇಳಿದ್ರು? ಎಷ್ಟು ಜನ ನೀವು ಕನ್ನಡಿಯ ಮುಂದೆ ನಿಂತ್ಕೊಂಡು ನಾನ್ ನಿನ್ನನ್ನ ತುಂಬಾ ಪ್ರೀತಿಸ್ತೀನಿ, I love you ಅಂತ ಹೇಳ್ಕೊಂಡಿದ್ದೀರ? ಓಕೆನಾ? ಮುಂದಿನ ಪ್ರಶ್ನೆ ಬಹುಮಾನದ ಪ್ರಶ್ನೆ ಅದಕ್ಕೆ, ಸರಿನಾ? ನಾನು ಯಾಕೆ ಈ ಪ್ರಶ್ನೆ ಕೇಳಿದೆ ಅಂದ್ರೆ, ಇದನ್ನ ಕೆಲವರು ಸೀರಿಯಸ್ ಆಗಿ ಉತ್ತರಿಸಿರ್ಬೋದು, ಕೆಲವರು ತುಂಬಾ ಲಘುವಾಗಿ ಉತ್ತರಿಸಿರ್ಬೋದು. ಇನ್ನು ವಯಸ್ಸು ಚಿಕ್ಕದು, ಇನ್ನು ನೀವು ಟೀನಲ್ಲಿದ್ದೀರಾ, ಆಲ್ರೆಡಿ ನಾವು 30ರಲ್ಲಿದ್ದೀವಿ. ಹಂಗಾಗಿ ಜೀವನದಲ್ಲಿ ಸಾಕಷ್ಟು ಮಜಲುಗಳನ್ನ ನೋಡ್ಕೊಂಡು ನೋಡ್ಕೊಂಡು ಬಂದಿರ್ತೀವಿ. ತುಂಬಾ ಜನ ನಾವು ಎಲ್ಲಿ ಎಡವುತ್ತೀವಿ ಅಂದ್ರೆ, ನಮ್ಮನ್ನ ನಾವು ಪ್ರೀತಿಸಿಕೊಳ್ಳೋದ್ರಲ್ಲಿ ಎಡವುತ್ತೀವಿ. ನಮ್ಮಲ್ಲಿರುವಂತಹ ಶಕ್ತಿ, ನಮ್ಮಲ್ಲಿರುವಂತಹ ಪಾಸಿಟಿವಿಟಿನ ಗುರುತಿಸ್ಕೊಳ್ಳೋದ್ರಲ್ಲಿ ಎಡವುತ್ತೀವಿ. ಆವಾಗಲೇ ಏನೆಲ್ಲ ಆಗುತ್ತೆ ಅಂದ್ರೆ, ಈ ಡ್ರಗ್ಸ್ ಬರುತ್ತೆ, ಇನ್ನೊಂದು ಕೆಟ್ಟದ್ ಬರುತ್ತೆ, ಸಾಧನೆ ಅಂತ ಗಮನ ಹೋಗೋದಿಲ್ಲ. ನಮ್ಮ ಖುಷಿಗಳನ್ನ ಯಾವುದೋ ಒಂದು ವಸ್ತುವಿನ ಮೇಲೆ ನಾವು ಅವಲಂಬಿತ ಆಗ್ತೀವಿ. ಅದು ತಿನ್ನೋದಾಗಿರ್ಬೋದು, ಯಾವುದೋ ಸಿನಿಮಾಗಳನ್ನ ನೋಡೋದಾಗಿರ್ಬೋದು, ಅಥವಾ ಈ ರೀತಿಯಾದಂತಹ ಮಾದಕ ವಸ್ತುಗಳಾಗಿರ್ಬೋದು, ಇದೆಲ್ಲ ಆವಾಗಲೇ ಶುರುವಾಗೋದು. ಹಾಗಾಗಿ ನೀವೆಲ್ಲ ಇನ್ನು ಪುಟ್ಟ ಪುಟಾಣಿ ಮಕ್ಕಳು. ಆಕ್ಚುಲಿ ನಾನು ತುಂಬಾ ಸಲ ಅನ್ಕೊಂತೀನಿ, ನಮ್ಗೆ ನಾವು ಓದಬೇಕಾದ್ರೆ ಈ ಥರದ್ದೆಲ್ಲ ಹೆಚ್ಚೆಚ್ಚು ಕಾರ್ಯಕ್ರಮಗಳಾಗಿದ್ದಿದ್ರೆ ಇನ್ನೂ ನಮಗೆ ನಮ್ಮ ಬಗ್ಗೆ ಹೆಚ್ಚು ಆತ್ಮವಿಶ್ವಾಸ ಇರ್ತಾ ಇತ್ತು ಅಂತ. ಅರ್ಚನಾ ಅವರಿಗೆ ನಾನು ದೊಡ್ಡ ಚಪ್ಪಾಳೆನ ಕೊಡ್ಬೇಕು ಅಂತ ಹೇಳ್ತೀನಿ. ನಾವು ಸುಮಾರು ಜನ ಅನ್ಕೊಂತೀವಿ, ನನ್ನ ಹತ್ರ ಅದಿಲ್ಲ, ಇದಿಲ್ಲ, ದುಡ್ಡಿಲ್ಲ, ಅಪ್ಪ ಇಲ್ಲ, ಇಲ್ಲ, ಬರೀ ನಮ್ಮ ಜೀವನದಲ್ಲಿ ಏನೇನ್ ಇಲ್ವೋ ಅದ್ರ ಬಗ್ಗೆ ಅಷ್ಟೇ ಯೋಚನೆ ಮಾಡ್ತೀವಿ ಹೊರತು, ಅರ್ಚನಾ ಅವರಿಗೆ ದೇವರು ಯಾವುದೋ ಒಂದು ಚಿಕ್ಕ ಕೊರತೆಯನ್ನ ಕೊಟ್ರು ಅದನ್ನ ಮೀರಿ ಅಷ್ಟು ಆತ್ಮವಿಶ್ವಾಸದಿಂದ ಅವರೇ ಒಂದು ಪದ್ಯವನ್ನ ರಚನೆ ಮಾಡಿ ಇಷ್ಟು ಜನದ ಆತ್ಮವಿಶ್ವಾಸದಿಂದ ಹಾಡಿದ್ದಾರೆ ಅಂದ್ರೆ that is her self control. ಜೀವನದಲ್ಲಿ ನಾವ್ ಹಿಂಗ್ ಕುತ್ಕೊಂಡಿರ್ತೀವಿ, ಅಲ್ಲಿ ಅಂಕಲ್ ಹಂಗ್ ನಿಂತ್ಕೊಬಾರ್ದಾಗಿತ್ತು, ಹಿಂಗ್ ನಿಂತ್ಕೋಬೇಕಾಗಿತ್ತು, ಅವ್ರ ಮೇಡಮ್ ಹಿಂಗ್ ಕೈ ಕಟ್ಕೊಂಡಿದ್ದಾರೆ, ಅವ್ರು ಹಿಂಗ್ ನಿಂತ್ಕೋಬೇಕಾಗಿತ್ತು, ಇವ್ರು ಅದಕ್ಕೆ ಯಾಕೆ ಇವತ್ತು ಪ್ಯಾಂಟ್ ಶರ್ಟ್ ಹಾಕೊಂಡ್ ಬಂದಿದ್ದಾರೆ, ಸೀರೆ ಉಟ್ಕೊಂಡು ಬರ್ಬೇಕಾಗಿತ್ತು, ಇವ್ರು ಯಾಕೆ ತಾಳಿ ಹಾಕಿಲ್ಲ, ಮದುವೆ ಆಗದೆ ಇದ್ರು ತಾಳಿ ಹಾಕ್ಬೇಕಿತ್ತು, ಅವ್ರು ಯಾಕೆ ಸರ್ ಫೋನಲ್ಲಿ ಮಾತಾಡ್ತಿದ್ದಾರೆ, ಫೋನಲ್ಲಿ ಮಾತಾಡಬಾರ್ದಾಗಿತ್ತು, ಫೋನ್ ಕೆಳಗಡೆ ಇಡಬೇಕಾಗಿತ್ತು. ಈ ರೀತಿ ನಾವು ಬರೀ ಬೇರೆಯವರ ಆಕ್ಷನ್ಗಳ ಬಗ್ಗೆನೇ ಯೋಚನೆ ಮಾಡ್ತೀವಿ ಹೊರತು ನಾವೇನ್ ದಬಾಕ್ತಿದ್ದೀವಿ, ನಾನ್ ಹೆಂಗಿದ್ದೀನಿ, ನಾನ್ ಸರಿ ಇದ್ದೀನ, ನಾನ್ ನಮ್ಮ ತಾಯಿಗೆ ಎಷ್ಟು ಸಹಾಯ ಮಾಡ್ತಾ ಇದ್ದೀನಿ ಬೆಳಗ್ಗೆ ಎದ್ದು, ನಾನ್ ನಮ್ಮ ಅಪ್ಪಂಗೆ ದುಡ್ದು ಸಹಾಯ ಮಾಡ್ಬೇಕು ಅಂತ ಏನೆಲ್ಲ ಓದ್ತಾ ಇದ್ದೀನಿ, ನಾನು ನನ್ನ ಫ್ರೆಂಡ್ಸ್ಗೆ ಒಳ್ಳೇದಾಗ್ಲಿ ಅಂತ ಮನಸ್ಸಿಂದ ಎಷ್ಟು ಒಳ್ಳೇದನ್ನ ಬಯಸ್ತಾ ಇದ್ದೀನಿ, ಇದು ಬಹಳ ಮುಖ್ಯ ಆಗುತ್ತೆ. ನಾನು ಏನ್ ಹೇಳ್ತೀನಿ ಅಂದ್ರೆ, ನಮ್ಮ ಸಮಯವನ್ನ ಬೇರೆಯವರ ಉದ್ಧಾರಕ್ಕೋಸ್ಕರ, ಬೇರೆಯವರ ಆಕ್ಷನ್ಸ್, ಅವ್ರು ಹಂಗಿರ್ಬೇಕಿತ್ತು, ಇವ್ರು ಹಿಂಗಿರ್ಬೇಕಿತ್ತು ಅಂತ ವ್ಯರ್ಥ ಮಾಡೋದ್ರ ಬದಲು ನಾನು ನನಗೆ ದೇವರು ಕೊಟ್ಟಿರುವಂತಹ ಸಮಯವನ್ನ, ದೇವರು ಕೊಟ್ಟಿರುವಂತಹ ಈ ಒಂದು ಸುಂದರವಾದ ಬದುಕನ್ನ, ಜೀವನವನ್ನ, ಯಾಕಂದ್ರೆ ಸ್ಪಿರಿಚುಲಿ ನಾವು ನೋಡೋಕ್ ಹೋದ್ರೆ ಆಧ್ಯಾತ್ಮದಲ್ಲಿ ಹೇಳ್ತಾರೆ ಎಷ್ಟೋ ಮಿಲಿಯನ್ ಏನು ಜನ್ಮಗಳಾದ್ಮೇಲೆ ಮಾನವ ಜನ್ಮ ಬರುತ್ತಂತೆ. ಎಷ್ಟೆಲ್ಲ ಅದೃಷ್ಟವಂತರು ನಾವು. ಇಂಥ ಜನ್ಮವನ್ನ ಬೇರೆಯವ್ರಿಗೋಸ್ಕರ ಯೋಚನೆ ಮಾಡಿ ಯಾಕೆ ವೇಸ್ಟ್ ಮಾಡ್ಕೋಬೇಕಲ್ವಾ? ಹೌದಾ ಅಲ್ವಾ? ನಮಗೋಸ್ಕರ ತಾನೇ ಯೋಚನೆ ಮಾಡ್ಕೋಬೇಕು. ಆಲ್ಸೋ ಮೊಬೈಲ್ ಎಷ್ಟು ಜನದ ಹತ್ರ ಇದೆ? ಮೊಬೈಲ್ ಎಷ್ಟು ಜನದ ಹತ್ರ ಇದೆ ಅನ್ನೋದಕ್ಕಿಂತ ಎಷ್ಟು ಜನ ಯೂಸ್ ಮಾಡ್ತೀರಾ, ದಿನ ಎಷ್ಟು ಜನ ಬಳಸ್ತೀರಾ ನೋಡ್ತೀರಾ. ಸುಳ್ಳು ಹೇಳ್ಬಾರ್ದು, ಸುಳ್ಳು ಹೇಳ್ಬಾರ್ದು. ಮಕ್ಕಳು ದೇವ್ರ ಸಮಾನ ಅಂತಾರೆ, ಸುಳ್ಳು ಹೇಳ್ಬಾರ್ದು, ಆಯ್ತಾ? ಆಲ್ಮೋಸ್ಟ್ ಅಲ್ಲಿ ಎಲ್ರು ಅಲ್ವಾ? ಆಯ್ತು, ಅಪ್ಪಿ ಇಳಿಸ್ರು, ಕೆಳಗೆ ಇಳಿಸ್ರು, ಇದಕ್ಕೆ ಪ್ರೈಸ್ ಕೊಡಲ್ಲ ನಾನು, ಕೆಳಗಿಳಿಸ್ರು ಕೈ. ರೆಡಿನಾ? ಓಕೆನಾ? ನಾನು ಇವಾಗ ಮಾತಾಡ್ತಿರೋದೆಲ್ಲ ನೀವು ಕೇಳಿಸ್ಕೋಬೇಕು. ಲಾಸ್ಟಿಗೆ ನಾನಿವತ್ತು 10,000 ಬಹುಮಾನ ಕೊಡ್ತಾ ಇರೋದು, 1 ರೂಪಾಯಿ 2 ರೂಪಾಯಿ ಅಲ್ಲ, ನನ್ ಜೋಬಿಂದ, ಗೊತ್ತಾ? ಓಕೆನಾ? ಮೊಬೈಲ್ ಅಂದ ತಕ್ಷಣ ಮೊಬೈಲ್ ಅನ್ನೋದು ಒಂಥರ ಬೆಂಕಿ ಇದ್ದ ಹಾಗೆ, ಆಯ್ತಾ? ಬೆಂಕಿಯಿಂದ ನಾವೇನ್ ಮಾಡ್ಬೋದು? ಅನ್ನನೂ ಬೇಯಿಸ್ಕೋಬೋದು, ಒಂದು ಮನೆಗೆ ಬೆಂಕಿನೂ ಹಚ್ಬೋದು ಅಲ್ವಾ?
Sir sir Prashanth sir.
ಸೊ ಯಾವುದೇ ಮೊಬೈಲಲ್ಲಿ ನೀವು ಸ್ಕ್ರಾಲ್ ಮಾಡ್ತಿದ್ದೀರಾ ಅಂದ್ರೆ ನೀವು ಯೋಚನೆ ಮಾಡಿ, ಇದು ನನಗೆ ಎಷ್ಟು ಉಪಯೋಗ, ಇದು ಉಪಯೋಗ ನನಗೆ ಇದೆನಾ, ಇದರಿಂದ ನನ್ನ ಸಾಧನೆಗಳಿಗೆ ನಾನೇನೋ ಲೈಫಲ್ಲಿ ಅನ್ಕೊಂಡಿದ್ದೀನಿ, ಅದಕ್ಕೆ ಉಪಯೋಗ ಆಗುತ್ತಾ, ನನಗೆ ನಿಜವಾಗ್ಲೂ ಖುಷಿ ಸಿಗುತ್ತಾ? ಯಾವುದೋ ಒಂದು ಕಮೆಂಟ್ ಸೆಕ್ಷನ್ ಅಲ್ಲಿ ಏನೋ ಕೆಟ್ಟದಾಗ ಕಮೆಂಟ್ ಮಾಡ್ತಾರೆ ಅಂತ ಅನ್ಕೊಳ್ಳಿ, ಆ ಕಮೆಂಟ್ ಮಾಡಿರೋನ್ ಬಗ್ಗೆ ಕೆಟ್ಟ ಭಾವನೆ ಬರುತ್ತೆ, ಅವನ ವ್ಯಕ್ತಿತ್ವ ಕುಂದುತ್ತೆ ಹೊರತು ಮಾಡಿಸ್ಕೊಂಡವ್ರು ಆರಾಮಾಗಿ ಆಲ್ರೆಡಿ ಅವ್ರ ಲೆವೆಲಲ್ಲಿ ಇರ್ತಾರೆ.
ಆಮೇಲೆ ಮನೆಯಿಂದಲೂ ಶುರು ಆಗುತ್ತೆ. ಸಾಕಷ್ಟು ಸರಿ ನಿಮ್ ತಂದೆ ತಾಯಿನೂ ನಿನ್ ಕೈಲಿ ಅದಾಗಲ್ಲ, ನಿನ್ ಕೈಲಿ ಇದಾಗಲ್ಲ, ಏ ನಿನ್ ಹಣೆ ಬರನೇ ಇಷ್ಟು. ಅದ್ರಲ್ಲೂ ತಪ್ಪು ಮಾಡಿದ ತಕ್ಷಣ ಅಪ್ಪ ನಿನ್ ಮಗಳಿಗೆ ಮಾಡಿದಾಳೆ ನೋಡು ಅಂತ ಅಮ್ಮಂಗೆ ಹೇಳ್ತಾರೆ, ಅಮ್ಮ ನಿನ್ ಮಗಳಿಗೆ ಮಾಡಿದಾಳೆ ನೋಡು ಅಂತ ಅಪ್ಪಂಗೆ ಹೇಳ್ತಾರೆ ಅಲ್ವಾ? ದೊಡ್ಡವ್ರಿಗಂತೂ ಬುದ್ಧಿ ಇರಲ್ಲ ಸುಮಾರು ಸರಿ. ಅಟ್ಲೀಸ್ಟ್ ನೀವೇ ದೊಡ್ಡವ್ರಿಗೆಲ್ಲ ಜಾಣ್ರಲ್ಲ, ಚಿಕ್ಕವರೆಲ್ಲ ದಡ್ರಲ್ಲ ಅಂತ ಹೇಳ್ತಾರಲ್ಲ, ಹಂಗೆ ನೀವೇ ಜಾಣ್ರಾಗ್ಬೇಕಲ್ವಾ? ಯಾಕಂದ್ರೆ ಅವ್ರ ಬದುಕು ಮುಗಿದು ಹೋಗಿದೆ, ನಿಮ್ ಬದುಕು ಕಟ್ಕೋಬೇಕಾಗಿದೆ. ನಾಳೆ ದಿನ ನಿಮ್ ಫ್ಯೂಚರ್ ಇದೆ, ನೀವು ಸಾಕಷ್ಟು ವಿಷಯಗಳನ್ನ ಕಲ್ತ್ಕೋಬೇಕು, ನೀವು ಲೈಫಲ್ಲಿ ಉದ್ಧಾರ ಆಗ್ಬೇಕು. ನನಗೇನ್ ಗೊತ್ತಾ, ನಮ್ ದಾವಣಗೆರೆಯಿಂದ ಬಂದಿರೋರು ಪ್ರತಿದಿನ ನನಗೆ ಬೆಂಗಳೂರಲ್ಲಿ ಸಿಕ್ಕರು, ಮ್ಯಾಮ್ ನಾನು ಡಾಕ್ಟರ್ ಆಗಿದ್ದೀನಿ, ನಾನು ಇಂಜಿನಿಯರ್ ಆಗಿದ್ದೀನಿ, ನಾನು ಇಷ್ಟೊಂದು ಕೆಲಸ ಮಾಡ್ತಿದ್ದೀನಿ, ನಾನು ಇಷ್ಟು ಸಮಾಜ ಸೇವೆ ಮಾಡ್ತಿದ್ದೀನಿ, ನಾನು 10 ನಾಯಿಗಳನ್ನ ರೆಸ್ಕ್ಯೂ ಮಾಡಿದ್ದೀನಿ, ಈ ಥರ ಒಳ್ಳೆ ಒಳ್ಳೆಯ ವಿಷಯಗಳನ್ನ ನನ್ನ ಹತ್ರ ಬಂದು ಶೇರ್ ಮಾಡಬೇಕು ಅಂತ ಆಸೆ. ಮಾಡ್ತೀರಾ ಅಲ್ವಾ? ಆಗ್ತೀರಾ ಅಲ್ವಾ? ಈ ಮುಗ್ಧತೆ, ಈ ಸಹಜತೆ ನಿಮ್ಮೆಲ್ಲರಲ್ಲೂ ಯಾವಾಗ್ಲೂ ಇರಲಿ, ಆಯ್ತಾ? ಓಕೆನಾ? ಓಕೆ. ಸೊ ಈಗ ಕ್ವಶನಿಗೆ ಬರ್ತೀನಿ. ವೇದಿಕೆ ಮೇಲೆ ಇಲ್ಲಿ ನನ್ನ ಪಕ್ಕಕ್ಕೆ ಬಂದು ಇಲ್ಲಿವರೆಗೂ ನೀವು ಕೇಳಿದಂತಹ ಸರ್ ತುಂಬಾ ಸುಂದರವಾಗಿ ಎಕ್ಸ್ಪ್ಲೇನ್ ಮಾಡಿದ್ರು ಡ್ರಗ್ ಅಬ್ಯೂಸ್ ಬಗ್ಗೆ. ಅದ್ರ ಬಗ್ಗೆ ಒಂದು ನಿಮಿಷ ಕಾನ್ಫಿಡೆಂಟ್ ಆಗಿ ನನ್ನ ಪಕ್ಕ ನಿಂತ್ಕೊಂಡು ಮಾತಾಡ್ಬೇಕು. ಕೈ ಎತ್ತಿ ಪಟ್ ಅಂತ. ಕಮ್ ಸೈಲೆನ್ಸ್. ಇನ್ನೊಂದೇನ್ ಗೊತ್ತಾ, ಯಾವಾಗ ನಾವು ಯಾವ್ದಾದ್ರೂ ಒಳ್ಳೇದನ್ನ ಗಮನ ಇಟ್ಟು ನೋಡ್ತೀವೋ ಅವಾಗ ನಮ್ಗೆ ಛಲ ಬರುತ್ತೆ. ಲಕ್ ಅಂತಾರೆ ಗೊತ್ತಾ? ಈ ಹುಡುಗಿ ಇವಾಗ ಇವಳು ಇಲ್ಲಿ ಎದ್ದು ಬಂದಿದ್ದು ಲಕ್ ಅಲ್ಲ, ಒಂದು ಬ್ಯೂಟಿಫುಲ್ ಬುಕ್ ಅಲ್ಲಿ ಇದೆ. ಲಕ್ ಅಂದ್ರೆ ಏನ್ ಗೊತ್ತಾ? ತುಂಬಾ ಜನ ಕರುತ್ತಲ್ವಾ, ಅವಳು ಬಿಡು ಲಕ್ಕು ಅದಕ್ಕೆ ಹಂಗಿದ್ದಾಳೆ, ಇವನ್ ಬಿಡು ಲಕ್ಕು ಅದಕ್ಕೆ ಹಂಗಾಯ್ತು. ಲಕ್ ಅಲ್ಲ, ಲಕ್ ಯಾವಾಗ ಅಂದ್ರೆ luck is something where opportunity and preparation meets. ಅಂದ್ರೆ ಅವಕಾಶ ಮತ್ತೆ ಸಿದ್ಧತೆ ಎರಡು ಯಾವಾಗ ಮೀಟ್ ಆಗುತ್ತಲ್ಲ, ಕಾನ್ಫಿಡೆನ್ಸ್ ಇರ್ಬೇಕು.
ಸರ್ ಪ್ರಶಾಂತ್ ಸರ್, ಪ್ರಶಾಂತ್.
ಹೆಸರೇನು ಪುನಃ? ವಸುಧಾ, ಸುಂದರವಾದ ಹೆಸರಲ್ವಾ? ಸೊ ವಸುಧಾ ಈಗ ಒಂದ್ ನಿಮಿಷ ಕಾನ್ಫಿಡೆಂಟ್ ಆಗಿ ಮಾತಾಡ್ತೀನಿ ಆಯ್ತಾ? ನಿನ್ನನ್ನು ಇಷ್ಟು ಜನ ನೋಡ್ತಾ ಇದ್ದಾರೆ.
ಎಲ್ರಿಗೂ ನಮಸ್ಕಾರ. ನಾನು ಸಿದ್ಧಿವಿನಾಯಕ ಸ್ಕೂಲಿಂದ ಬಂದಿದ್ದೀನಿ. ನಂಗೆ ಗೊತ್ತಿರಲಿಲ್ಲ ಬೆಳಗ್ಗೆ ಸ್ಕೂಲಿಗೆ ಬಂದಾಗ ಒಂದ್ ಕಡೆ ಕರ್ಕೊಂಡು ಹೋಗ್ತಾರೆ, ಅವರು ನಾವು ಮೀಟ್ ಮಾಡ್ಬೋದು ಅಂತ. Thank you ma'am. ಅವಾಗಲೇ ನಾನು ಅಲ್ಲಿ ಹಾಯ್ ಮಾಡಿದೆ, ನೀವು ನನಗೆ ಮಾತಾಡ್ಸಿದ್ರಿ. Thank you. ಹೇಳಿದ್ರು ಇಲ್ಲಿ ಮಾದಕ ದ್ರವ್ಯದ ವಿರುದ್ಧಿ ಅಂತ. ಎಲ್ಲರಿಗೂ ಗೊತ್ತು ಡ್ರಗ್ಸ್ ಅಂದ್ರೆ ಏನು ಅಂತ. ನಮ್ಮ ಮನೇಲೂ ಇದ್ದಾರೆ, ನಿಮ್ಮ ಮನೇಲೂ ಇದ್ದಾರೆ. ನಾನು ಎಲ್ಲೋ ಒಂದಿನ ಮಾರ್ಕೆಟಿಗೆ ಹೋದಾಗ ಒಬ್ರು ಕುಡಿದು ರೋಡಲ್ಲಿ ಹಂಗೆ ಬಿದ್ದಿದ್ರು. ಅವ್ರಿಗೆ ಎಷ್ಟು ಚೆನ್ನಾಗಿ ನೀರು ಹಾಕಿದ್ರು ಅವ್ರು ಎದ್ದೇಳಲಿಲ್ಲ. ಎದ್ದೇಳ್ದೇನೆ ಅಲ್ಲೇ ಬಿದ್ದಿದ್ರು. ನನಗೆ ಒಂಥರ ಆಯ್ತು, ಪಾಪ ಅವ್ರ ಮನೇಲಿ ಅಪ್ಪ ಅಮ್ಮ ಅಕ್ಕ ತಂಗಿ ಹೆಂಡತಿ ಮಕ್ಕಳು ಎಷ್ಟು ಜನ ಅದ್ರ ಮನೇಲಿ ಎಷ್ಟು ದುಃಖ ಪಡ್ತಿರ್ತಾರೋ, ಇವ್ರಿಗೆ ರೋಡ್ ಮಧ್ಯೆ ಬಿದ್ದು ಒದ್ದಾಡ್ತಿದಾರಲ್ಲ ಅಂತ ಹೇಳಿ.
ಆ ಥರ ತಪ್ಪು ನಾವು ನೀವು ಯಾವತ್ತೂ ಮಾಡೋದು ಬೇಡ, please. Thank you.
Very good, very good. So ಇದರಲ್ಲಿರುವಂತಹ 10,000 ರೂಪಾಯಿನ ನಾನಿವತ್ತು ಹೊಸದಾಗಿ ಕೊಡ್ತಾ ಇದ್ದೀನಿ. ಓಕೆ, ಸೊ ಎಲ್ಲರೂ ಇನ್ನೊಂದ್ಸಲಿ ಹೊಸದಾಗಿ ಜೋರಾದ ಚಪ್ಪಾಳೆ.
ನನಗೆ ಅಪ್ಪ ಅಂದ್ರೆ ಬಹಳ ಇಷ್ಟ. Thank you ಪಪ್ಪ, ನನಗೆ ಈ ಭೂಮಿ ಮೇಲೆ ತಂದಿರೋದಕ್ಕೆ. ನಮ್ಮ ಅಪ್ಪನ ಹೆಸರು ರಾಘವೇಂದ್ರ ಅಂತ, ನಮ್ಮ ಅಮ್ಮನ ಹೆಸರು ಸುಜಾತ ಅಂತ. ಅಮ್ಮ ಅಪ್ಪ, I love you.
ನಮ್ಮ ಜೊತೆಗೆ ಅಪ್ಪ ಇರಲ್ಲ, ಅಮ್ಮ ಇರಲ್ಲ, ಸ್ನೇಹಿತರು ಇರಲ್ಲ, ಯಾರು ಇರೋದಿಲ್ಲ, ನಮ್ಮ ದೇಹ ಮಾತ್ರ ಇರುತ್ತೆ. ಹಾಗಾಗಿ ನಮ್ಮ ದೇಹವನ್ನ, ನಮ್ಮ ಮನಸ್ಸನ್ನ ನಾವು ಹೆಚ್ಚು ಪ್ರೀತಿಸ್ಕೋಬೇಕು. ನಮ್ಮ ದೇಹವನ್ನ, ನಮ್ಮ ಮನಸ್ಸನ್ನ ಹೆಚ್ಚು ಸ್ಟ್ರಾಂಗ್ ಮಾಡ್ಕೋಬೇಕು. ನಮ್ಮಿಂದ ನಾಲ್ಕು ಜನ ಕಲಿಯುವಂತಹ, ಸ್ಫೂರ್ತಿ ಹೊಂದುವಂತಹ ಗುಣಗಳನ್ನ ನಾವು ಅಳವಡಿಸ್ಕೋಬೇಕು. ಅಂತಹ ಒಳ್ಳೆಯ ಅಭ್ಯಾಸಗಳನ್ನ ಮಾತ್ರ ನಾವು ರೂಢಿಸ್ಕೋಬೇಕು. ಆತ್ಮವಿಶ್ವಾಸದಿಂದ ಬದುಕಬೇಕು. ಆಗ ಮಾತ್ರ ನಮ್ಮ ಬದುಕಿಗೆ ಅರ್ಥ ಸಿಗುತ್ತೆ, ಸುಂದರವಾದ ಬದುಕು ನಮ್ಮದಾಗುತ್ತೆ ಅಂತ ಹೇಳೋದಕ್ಕೆ ಇದೊಂದು ಚಿಕ್ಕ ಕೋರಿಕೆನ ಕೋರ್ಕೊಂಡೆ ಅಷ್ಟೇ. ನೀವೆಲ್ಲರೂ ಆತ್ಮವಿಶ್ವಾಸದಿಂದ ಇರ್ತೀರಾ? ನಿಮ್ಮನ್ನ ನೀವು ಪ್ರೀತಿಸ್ಕೋತೀರಾ? That's all. Thank you so much for having me here.
ಆನ್ ಆಗಿಲ್ಲ.
ಏನಪ್ಪ, ಇವತ್ತು ಅದಿತಿ ಮೇಡಮ್ ಅವ್ರು ನಿಂಗೆ ಅಮೌಂಟ್ ಎಲ್ಲ ಕೊಟ್ರು,
ತುಂಬಾನೇ ಖುಷಿ ಆಯ್ತು. ನಾನು ಒಂದು ಹಳ್ಳಿ ಇದೆ, ಹಾವೇರಿ ಜಿಲ್ಲೆ. ಅಲ್ಲಿಂದ ನಮ್ಮ ಅಪ್ಪ ಅಮ್ಮ ಇಲ್ಲಿ ಕರ್ಕೊಂಡ್ ಬಂದಿದ್ದಕ್ಕೂ ಒಂದು ಸಾರ್ಥಕ ಆಯ್ತು ಅಂತ ಅನ್ಸ್ತು.
ಎಷ್ಟು ಖುಷಿ ಆಯ್ತು?
ತುಂಬಾ ಖುಷಿ, ಹೇಳ್ಕೊಳಕ್ ಆಗ್ತಿಲ್ಲ.
ಪ್ರೋಗ್ರಾಮ್ ಬಗ್ಗೆ ಹೇಳಿದ್ದಕ್ಕೆ ಸಡನ್ ಆಗಿ ಆ ಥರ ಬಂದು ಹೇಳ್ಬೇಕು ಅಂತ ಹೆಂಗ್ ಅನ್ಸಿತ್ತು ಜನದಲ್ಲಿ ನಿಮಗೆ?
ಅಂದ್ರೆ ನಾನು ಪ್ರತಿಯೊಂದ್ ಸಾರಿನೂ ನಮ್ಮ ಸ್ಕೂಲಲ್ಲಾಗ್ಲಿ ಏನೋ ಒಂದು ಕ್ವಶನ್ ಕೇಳಿದ್ರು ತಟ್ ಅಂತ ಆನ್ಸರ್ ಹೇಳ್ತಿದ್ದೆ. ಆ ಇನ್ಸ್ಪಿರೇಷನ್ನೇ ನನ್ನ ಸರು, ಇವ್ರು ಸರ್ ಎಲ್ಲ, ಕನ್ನಡ ಸರ್ ಇವರು. ಇವರು ಮಾತಾಡು, ಯಾರ್ದು ಭಯ ಪಡಬೇಡ, ಮಾತಾಡು ಅಂತ ಹೇಳಿದ್ರು. ಅಲ್ಲೇ ಹೋದ್ರು. ಯಾವಾಗಾದ್ರೂ ನಾನು ಬಂದು ಒಂದ್ ತಿಂಗಳಾಯ್ತು ಈ ಸ್ಕೂಲಿಗೆ ಬಂದು. ಹಾ, ಅಷ್ಟೇ. ಅಲ್ಲಿಂದ ಮಾತಾಡು ಅಂದ್ರೆ ನನಗೆ ಅವ್ರ ಜೊತೆ ಮಾತಾಡ್ಬೇಕಂತ ಅಷ್ಟೇ ಇದ್ದಿದ್ದು. ಅವ್ರು ಬಂದು ಒಂದು ಮಾತಾಡು ಅಂತ ಹೇಳಿದ ತಕ್ಷಣ ಮಾತಾಡಿದೆ. ಒಂದು ನಮ್ಮ ಅಪ್ಪ ಅಮ್ಮ ನನಗೆ ಸ್ಫೂರ್ತಿ. ವೈರಲ್ ಆದೆ, ತುಂಬಾ ಖುಷಿ ಆಗ್ತೈತಿ. ನೋಡೋಣ ಇದು ರೆಸ್ಪಾನ್ಸ್ ಹೆಂಗಿರುತ್ತೆ ಅಂತ. ಒಂದು ಅಪರ್ಚುನಿಟಿ ಅಷ್ಟೇ.
ನಿಮ್ಮ ಅಮ್ಮನಿಗೆ ತಗೊಂಡೋಗ್ಬಿಟ್ರೆ ಅವ್ರಿಗೆ ಎಷ್ಟು ಖುಷಿ ಆಗ್ಬೋದು?
ಗೊತ್ತಿಲ್ಲ, ರಿಯಲ್ ಆಗಿ ನೋಡ್ಬೇಕು ಅವ್ರ ಮುಖಾನ.
Thank you.
YBSC High School, Vinoba Nagar, third main, 9 Cross, Davangere.